ಗುಡ್ ಮಾರ್ನಿಂಗ್ ಹೇಳು. ಏನು ತಿಂತಾ ಇದೀಯಾ? ಮತ್ತೆ ಮತ್ತೆ ಇದೇನು ವಡ? ನಿನಗೆ ತಿನ್ನುವಾಗ ಫೋನ್ ಬೇಕೇ ಬೇಕನಲ್ಲ? ಹಾ?
ನಮಗೆ ವಿಡಿಯೋ ಮಾಡ್ತಾಳಂತ ಫೋನ್ ಇಟ್ಕೊಂಡಿದ್ದೀನಿ.
ಹೌದು ತಾನೇ? ನಮ್ಮ ಮನೆಯವರಿಗೆ ದೋಸೆ, ರಾಯನಿಗೆ ದೋಸೆ ಮತ್ತು ವಡೆ, ನನಗೆ ಪೊಂಗಲ್. ಇವತ್ತು ಸಂಡೇ, ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಸ್ವಲ್ಪ ಬೋರ್ ಆಯಿತು, ಅದಕ್ಕೆ ಮಾಡಿ ಮಾಡಿ ಅದಕ್ಕೆ ಹೋಟೆಲಿಂದ ತಗೊಂಡು ಬಂದಿದ್ದು.
ಮಾಡ್ಕೊಂಡು ನೀನು ಕೆಲಸ ಮಾಡ್ತೀನಿ ಅಂತ ಬಂದಿದೆಯಲ್ಲ, I will appreciate you, my boy.
Rayan.
ನಾನು ಬಾತ್ರೂಮ್ ಕೊಡಿಯಲ್ಲ, ನನಗೂ ಏಟಾಯ್ತು. ಅಣ್ಣ ನೋಡೋಣ, ಸ್ಪೂಪು ಇಲ್ಲದೆ.
ಎಷ್ಟಿದ್ದಾನೆ? ಹಾಂ, 90, 95. ಇಲ್ಲಿ ನೋಡು, ಇಲ್ಲ ಹಿಂಗೆ ನೋಡು, ಚೆನ್ನಾಗಿದೆ. ಹಾ, ಇಲ್ಲಿ ನೋಡು, ಏನಿದು? ಏನಿದು? ಹಾ? ದೊಡ್ಡದಾಗತ್ತೆ. ನನಗೊಂದು ಪೀಸ್ ಕೊಡು, ಕೊಡು, ಕೊಡು. ಏಕೆ? ಕೊಡು. ಹ್ಞೂ ಹಾಂ. ಅಯ್ಯೋ ಅಯ್ಯೋ, ಎಷ್ಟು ಪೂರ ಬಾಯಲ್ಲಿ ಹಾಕೊಳ್ತಾನೆ ನೋಡಿ, ಪೂರ ಬಾಯಲ್ಲಿ ಹಾಕೊಂಡ. ನಂಗೆ ಸ್ವಲ್ಪ ಕೊಡು.
ಸ್ಲೈಸ್ ತೊಗೊಳೋಣ, ಸ್ಲೈಸ್ ಕೊಡು ರಾಯನ್, ಕೊಡು. ಹಾಂ, ಕೊಡು. ಕೇಳ್ತಾನೆ ಅಂದ್ಬಿಟ್ಟು ಪೂರಾ ಬಾಯಲ್ಲಿ ಹಾಕೊಂಡ. ಜ್ಯೂಸ್ ಬೇಕಂದ್ರೆ ಜ್ಯೂಸ್ ಕೊಡ್ತಿದ್ದಾನೆ. ನಂಗೆ ಕೊಡು ರಾಯನ್, ನಂಗೆ ಕೊಡು. ಓಯ್, ಕೊಡು ನಂಗೆ. ಬಾಯ್.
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 ಲಿಫ್ಟ್.
ಸಂಡೇ ಸ್ಪೆಷಲ್ ಮಧ್ಯಾಹ್ನ ಊಟಕ್ಕೆ ಒಂದು ಹೋಟೆಲಿಂದ ತರಿಸ್ಕೊಂಬಂದಿದ್ವಿ. ಇದು ಚಿಕನ್ ಫ್ರೈಡ್ ರೈಸ್, ಇದು ರೊಟ್ಟಿ, ಇದು chicken curry. Sunday special. Hi friends, good evening. ಇವಾಗ ಸಾಯಂಕಾಲ ಬಂದುಬಿಟ್ಟು 7 ಗಂಟೆ ಆಗಿದೆ. ಇವತ್ತು ಸಂಡೇ. ಸೊ ಟೀ ಇನ್ನೂ ಆಗಲಿಲ್ಲ, ಕುಡಿಬೇಕು. ಹಾಗೆ ಸಿಗ್ನೇಚರ್ ಮಾಲಿಗೆ ಹೋಗಿದ್ವಿ ನಾವು. ಹಂಗೆ ಸುಮ್ಮನೆ ಹೋಗಿ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಹೋಗಿದ್ವಿ. ಹಾಕೊಂಡ್ಬಿಟ್ಟು ರಾಯನಿಗೆ ಹಾಗೆ ಸ್ಕೂಲಿಗೆ ಹೋಗ್ತಾ ಇದ್ದಾನಲ್ವಾ, ಹಾಗಾಗಿ ಅವನಿಗೆ ಟಿ ಶರ್ಟ್ಗಳು ಸ್ವಲ್ಪ ಕಮ್ಮಿ ಇದೆ. ಹಾಗಾಗಿ ಸುಮ್ಮನೆ ಹಂಗೆ ಹೋಗ್ಬಿಟ್ಟು ರೌಂಡ್ ಹೊಡ್ಕೊಂಡು ಬಂದ್ಬಿಟ್ಟು ಹೋಗೋಣ ಅಂತ ಹೋಗಿದ್ವಿ. ಸುಮ್ಮನೆ ಟಿ ಶರ್ಟ್ ನೋಡ್ಕೋಣ ಅಂತ ಒಂದು 4 ಟಿ ಶರ್ಟ್ ತೊಗೊಂಡ್ವಿ ಅವನಿಗೆ ಅಷ್ಟೇ, ರಾಯನಿಗೆ. ಈ ಥರ ಒಂದು ಟಿ ಶರ್ಟು, ಇದೊಂದು, ಇದು ಚೆನ್ನಾಗಿದೆ, ಇದೊಂದು ತೊಗೊಂಡ್ವಿ. ಆಮೇಲೆ ಇದೊಂದು ಯೆಲ್ಲೋ ಕಲರ್ ಒಂದು ತೊಗೊಂಡ್ವಿ. ಇದು ಅವನಿಗೆ, ರಾಯನಿಗೆ ಇದು ಚೆನ್ನಾಗಿದೆ ಇದು. ಆಮೇಲೆ ಸ್ವಲ್ಪ ವೈಟ್, ಇದು ಚೆನ್ನಾಗಿದೆ ರಾಯನ್, ಇದು ತೊಗೊಂಡ್ವಿ. ಇದು ಪ್ರೈಸ್ ಬಂದ್ಬಿಟ್ಟು 169. ಆಮೇಲೆ ಈ ಟಿ ಶರ್ಟ್ ಅಂತೂ ಸಖತ್ ಇಷ್ಟ ಆಯಿತು ನನಗೆ. ಅಪ್ಪ, ಇದಂತೂ ನನಗೆ ಅಂತೂ ಬಿಡೋಕ್ಕೆ ಇಷ್ಟ ಆಗಲಿಲ್ಲ, ಹಂಗಾಗಿ ಒಂದು ತೊಗೊಂಡೆ. ಇದೊಂದು ಸುಮಾರಿತ್ತು. ಇದಕ್ಕೆ 199 ಈ ಟಿ ಶರ್ಟಿಗೆ. ಇದು ಸಖತ್ತಾಗಿದೆ. ಇದು ಮಾತ್ರ ಅಂತೂ ಯಪ್ಪ, ಇದು ಬಿಡಲೇ ಇಲ್ಲ ನಾನು. ಅದು ಬೇಡ ಅಂದ್ರೆ ಪರವಾಗಿಲ್ಲ, ಇದಾದರೂ ಅಟ್ಲೀಸ್ಟ್ ತೊಗೊಳ್ಳೋಣ ಅಂತ ಇದು ತೊಗೊಂಡೆ. ಇದು ಚೆನ್ನಾಗಿದೆ. ಇದೇನಾದ್ರು ಸಖತ್ತಾಗಿದೆ ಟಿ ಶರ್ಟ್, ತುಂಬ ಚೆನ್ನಾಗಿದೆ. ಈಗ ಹಿಂಗೆ ಮುಟ್ಟಿದ್ರೆ ಅಪ್ಪ ಏನಂದರೆ ಸಖತ್ತಾಗಿದೆ ಇದು. ಈ ಟಿ ಶರ್ಟ್ ನೋಡಿ ಚೆನ್ನಾಗಿದೆ.
ಇಷ್ಟೇ. ಅವನಿಗೆ ಸ್ಕೂಲ್ಗೆ ಹೋಗ್ತಾ ಇದ್ದಾನಲ್ವಾ, ಹಾಗಾಗಿ ಒಂದು 4 ಟಿ ಶರ್ಟ್ಗಳು ತೊಗೊಂಡೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಯಾಕಂದರೆ ನಂದು ಫಸ್ಟು ಇದು ಯೂಟ್ಯೂಬು ಬ್ಲಾಗ್ ಅಂದರೆ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲನ್ನು, ಕಮೆಂಟ್ ಮಾಡಿ. ಏನಾದರೂ ತಪ್ಪು ಆಗಿದ್ದರೆ, ಸರಿ ಇದ್ದರೆ, ತಪ್ಪಾದರೆ ತಿದ್ಕೊಳ್ಳೋಕ್ಕೆ ಸ್ವಲ್ಪ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಬ್ಲಾಗಿಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬ ಮುಖ್ಯ. ಸಬ್ಸ್ಕ್ರೈಬ್ ಮಾಡದೆ ಯಾವತ್ತೂ ಮರಿಬೇಡಿ. Please, please, please.